ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶಿಲ್ಪ. ನಾವು ಶನಿವಾರ ಮಧ್ಯಾಹ್ನ ಎರಡು ಗಂಟೆ ಹಂಗೆ ಬೆಟ್ಟ ಹೋಗೋಣ ಅಂತ ಹೇಳಿ ಹೋಗಿದ್ವಿ. ನಾವು ಬೆಟ್ಟಕ್ಕೆ ತಲುಪಷ್ಟರಲ್ಲಿ ಒಂದು ನಾಲ್ಕೂವರೆ ಆಗಿತ್ತು. ವೆದರಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಕ್ಲೌಡಿಯಾಗಿ ಮತ್ತು ಸ್ವಲ್ಪ ಸ್ವಲ್ಪ ಮಳೆ ಆ ಥರ ಎಲ್ಲ ಚೆನ್ನಾಗಿತ್ತು. ಬಸ್ಸಲ್ಲಿ ಹೋಗಿದ್ವಿ. ಬಸ್ಸಲ್ಲಿ ತುಂಬಾ ಎಂಜಾಯ್ ಮಾಡಿದ್ವಿ. ಅಲ್ಲೆಲ್ಲ ಹೊಗೆ ಮಾದಪ್ಪ ಹೊಗೆ ಮಾದಪ್ಪ ಅಂತ ಮಕ್ಕಳುಗಳು ಮತ್ತು ದೊಡ್ಡೋರು ಎಲ್ಲರೂ ಕೂಗ್ಕೊಂಡು ಮಹದೇಶ್ವರ ಬೆಟ್ಟನ ಬಸ್ಸು ಹತ್ತೋದಕ್ಕೆ ಈಸಿ ಆಗಲಿ ಅಂತ ಹೇಳ್ತಾರೆ. ಅಷ್ಟರೆಲ್ಲ ಕೂಗಿದ್ರೆ ಯಾವುದೇ ಅಪಾಯ ಆಗಲ್ಲ, ತೊಂದರೆ ಆಗಲ್ಲ, ಈಸಿಯಾಗಿ ಬೆಟ್ಟನ ತಲುಪ್ತೀವಿ ಅಂತ ಹೇಳ್ತಾರೆ. ಅದಕ್ಕೆ ಎಲ್ಲರೂ ಅಲ್ಲಿ ತಾಳಬೆಟ್ಟದಿಂದನೂ ಸ್ಟಾರ್ಟ್ ಮಾಡ್ಕೊಳ್ತಾರೆ, ಉಗೆ ಮಾದಪ್ಪ ಉಗೆ ಮಾದಪ್ಪ ಅಂತ ಹೇಳಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಬೆಟ್ಟ ಅಂತೂ ತುಂಬಾ ಚೆನ್ನಾಗಿದೆ. ಬಸ್ಸಲ್ಲಿ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ. ಅಂದರೆ ಯಾ ಹೈಟಲ್ಲಿ ನೋಡ್ತೀವಲ್ವ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಮಹದೇಶ್ವರ ಬೆಟ್ಟಕ್ಕೆ ನಾಲ್ಕೂವರೆಗೆ ತಲುಪಿದ್ವಿ. ಇವಾಗ ಬೆಟ್ಟಕ್ಕೆ ಬಂದ್ವಿ, ನಾಲ್ಕೂವರೆಗೆಲ್ಲ ತಲುಪಿದ್ವಿ. ಅಲ್ಲಿ ಒಂದು ಇವಾಗಷ್ಟೇ ಒಂದು ಮಹದೇಶ್ವರ ಸ್ಟ್ಯಾಚುನ ಮಾಡಿದ್ದಾರೆ, ಅದಕ್ಕೆ ಬಿಡ್ತಾ ಇಲ್ಲ. ಅಲ್ಲಿ ಯಾರೋ ಸೂಸೈಡ್ ಅಟೆಂಡ್ ಮಾಡಿದರು ಅಂತ ಹೇಳಿ ಇವಾಗ ಬಿಡ್ತಾ ಇಲ್ಲ. ಯಾವುದೋ ಒನ್ ಟೈಮ್ ಬಿಡ್ತಾನೆ ಅಂತ ಹೇಳಿದರು. ನಾವು ಹೋಗಿದ್ವಿ, ಆವಾಗಲೂ ಬಿಟ್ಟಿಲ್ಲ. ಅದು ಒಂದು ತುಂಬಾ ಚೆನ್ನಾಗಿದೆ. ತುಂಬ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಆಮೇಲೆ ಸಂಜೆ ಅಜ್ಜಿ ಚಿನ್ನದ ತೇರು ಎಳಿಸ್ಬೇಕು ಅಂತ ಹೇಳಿದರು, ಅದನ್ನು ಎಳ್ಸಿದ್ವಿ. ಮತ್ತು ನಾವು ಮಲ್ಕೊಂಡು ಬೆಳಿಗ್ಗೆ ಎದ್ದು ಪಾಪುಗಳಿಗೆ ಎಲ್ಲ ಮಹದೇಶ್ವರ ಇದ್ದ ಕಾಸ್ಟ್ಯೂಮ್ನ ಹಾಕಿ ಹಾಕಿ ನೋಡೋಣ ಮಾಡೋಣ ಅಂತ ಹೇಳಿ ಮಾಡಿದ್ವಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದರು ಚಿಂಟು ಮತ್ತು ಸುಬ್ಬಿ, ಚಿನ್ನಮ್ಮ ಎಲ್ಲರೂ ಚೆನ್ನಾಗಿ ಕಾಣಿಸ್ತಿದ್ರು. ಚರಿ ಅಂತೂ ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದ. ಅಲ್ಲಿ ಯಾರೋ ಕೆಳಗಡೆ ಕಾಲ್ಗೆನೆ ಬೀಳೋಕ್ಕೆ ಮಾಡಿದ್ದಾರೆ. ಎಲ್ಲರೂ ಅಲ್ಲಿ ಇರೋರೆಲ್ಲ ಮಾದಪ್ಪ ಮಾದಪ್ಪ ಅಂತ ಹೇಳ್ತಾಯಿದ್ರು. ಅದಾದಮೇಲೆ ನಾವು ಸಾಲೂರು ಮಠಕ್ಕೆ ಬಂದ್ವಿ. ಇಬ್ಬರೂ ನಾನು ಫಸ್ಟು ನಾನು ಫಸ್ಟು ಅಂತ ಓಡ್ತಾ ಇದ್ದಾರೆ. ಆಮೇಲೆ ಅಲ್ಲಿ ಪ್ರಸಾದ ಕೊಟ್ಟಿದ್ದರು, ಪ್ರಸಾದನೂ ತಿಂದ್ಕೊಂಡು ನಾವಿಲ್ಲಿ ಚಿಕ್ಕದು ಬೆಟ್ಟ ಥರ ಇತ್ತು, ಅಲ್ಲಿಗೆ ಹೋದ್ವಿ. ಅಲ್ಲಿ ಮಹದೇಶ್ವರ ಸ್ವಾಮಿ ತಪಸ್ಸು ಮಾಡೋಕ್ಕೆ ಕೂ ಕುರ್ ಕುಳಿತಿದ್ದಾಗ ಒಂದು ಸರ್ಪ ಬಂದು ನೆರಳು ಮಾಡಿಕೊಂಡು ಸೆಡೆ ಬಿಟ್ಕೊಂಡು ನೆರಳು ಮಾಡಿಕೊಂಡು ಇರ್ತಂತೆ, ಅದು ಹೇಳ್ತಾರೆ ಆ ಥರ. ಅದು ತುಂಬಾ ಚೆನ್ನಾಗಿದೆ. ದೇವರಂತೂ ತುಂಬಾ ಚೆನ್ನಾಗಿದೆ. ಅದನ್ನು ನೋಡ್ಕೊಂಡು ಬಂದ್ವಿ. ಮತ್ತೆ ಊರಿಗೆ ಹೊರಡೋಣ ಅಂತ ಸಿದ್ಧ ಆದ್ವಿ.